ಕೆಂಗೇರಿಯ ಬಂಡೆ ಮಠದ ಪವಾಡಗಳು ಮತ್ತು ಶಕ್ತಿ ಹಲವಾರಿದೆ, ಒಂದೇ ಎಪಿಸೋಡಲ್ಲಿ ಮುಗಿಲ್ದೇ ಇರೋವಂಥದ್ದು. ನೀವು ಬಂದು ಇದನ್ನೆಲ್ಲ ನೋಡಬೇಕು. ಈಗ ಬಂಡೆ ಮಠದ ಐತಿಹಾಸಿಕ ಗವಿ, ನಮ್ಮೆಲ್ಲ ಇತಿಹಾಸಕಾರರು ಈ ಐತಿಹಾಸಿಕ ಗವಿಯ ಬಗ್ಗೆ ಪ್ರಸ್ತಾಪನೆ ಮಾಡಿದ್ದಾರೆ, ತಮ್ಮ ಎಲ್ಲ ಲೇಖನಗಳಲ್ಲಿ, ಗ್ಯಾಜೆಟಿಯರ್ಗಳಲ್ಲಿ ಬರೆದಿದ್ದಾರೆ. ಅಂಥ ಒಂದು ಗವಿಯನ್ನು ನೋಡುವಂಥ ಸಮಯ ಇದು. ಗವಿಗೆ ಹೋಗುವಂಥ ಜಾಗ ಎಷ್ಟು ದೂರ ಹೋಗೋದು ಅಷ್ಟೇ ದೂರ ನಾನು ಕರ್ಕೊಂಡು ಹೋಗೋಕ್ಕಾಗೋದು, ಜಾಸ್ತಿ ದೂರ ಆಗಲ್ಲ. ಬನ್ನಿಪ್ಪ ಬ್ರಿಜೇಶ್, ಎಂದಿನಂತೆ ಬ್ರಿಜೇಶ್ ಬತ್ ನನ್ನ ಜೊತೆ ಇದ್ದಾರೆ. ಹೌದೌದು, ನೋಡ್ಕೋತೀನಿ. ತುಂಬ ನೀರು ನಿಂತಿರೋದ್ರಿಂದ ತುಂಬ ಜಾರು ಬಿಡುತ್ತಿಲ್ಲಿ. ಹಾಂ ಹಾಂ, ಆಗಲಿ ಆಗಲಿ ಆಗಲಿ. ಹ್ಞೂ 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 ಅಷ್ಟು ದೂರ ಹೋಗೋಕ್ಕಾಗಲ್ಲ. ಹಾಂ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸ್ನೇಹಿತರೆ, ಇಲ್ಲಿ ಬ್ರಿಜೇಶ್ ಇಲ್ಲಿ ತೋರಿಸಿ ಅಲ್ಲಿ. ಇದು ಈ ಗವಿಯ ಒಳಗಡೆ ಹೋಗುವಂಥ ಜಾಗ. ಇದು ಗವಿಯ ಒಳಾವರಣ ಶುರು ಇಲ್ಲಿಂದ. ಈಗ ಪೂರ್ತಿ ಇಲ್ಲಿ ನೀರು ನಿಂತು ಕೆಸರಾಗ್ಬಿಟ್ಟಿದೆ. ಹಾಗಾಗಿ ನಾನು ಇನ್ನೊಂದು ಹೆಜ್ಜೆ ಎತ್ತಿಟ್ರು ನಾನು ಬಿದ್ದೋಗ್ಬಿಡ್ತೀನಿ. ಈಗ ತೋರಿಸ್ತಾ ಇದ್ದಾರೆ ಬ್ರಿಜೇಶ್ ಇಲ್ಲಿ ನೋಡಿ. ಇದು ಈಗ ಮುಚ್ಚಿದ್ದಾರೆ ಇದನ್ನ. ಯಾಕೆಂತಂದರೆ ಈಗ ಗವಿ ಇಲ್ಲಿಂದ ಒಂದು 5 ಕಿಲೋಮೀಟರ್ ದೂರಕ್ಕೆ ಹೋಗಿ ಅಲ್ಲಿ ಒಂದು 15-20 ಜನ ಕೂತ್ಕೊಳ್ಳೋಂಥ ಒಂದು ಬೃಹತ್ತಾದಂಥ ಪ್ರಾಂಗಣ ಇತ್ತು ಅಂತ ಹಿರಿಯ ಸ್ಥಳೀಯರು ಹೇಳಿದ್ದಾರೆ. ಅದಕ್ಕೆ ಹೋಗುವಂಥ ದಾರಿ ಇದು, ಬಂಡೆ ಮಠದಿಂದ ಹೋಗುವಂಥ ದಾರಿ ಇದು. ನೋಡ್ತಾ ಇದ್ದೀರಲ್ಲ, ಇದು ಈಗ ಮುಚ್ಚಿದ್ದಾರೆ. ಯಾಕೆಂದರೆ ಗೊತ್ತಲ್ಲ, ಈಗೆಲ್ಲ ಎಲ್ಲ ಕಡೆ 5 ಕಿಲೋಮೀಟ್ರ್ ಬೆಂಗಳೂರಲ್ಲಿ ಖಾಲಿ ಬಿಡೋದುಂಟೆ, ಎಲ್ಲ ಮುಚ್ಕೊಂಡು ಬೇರೆ ಬೇರೆ ಬಿಲ್ಡಿಂಗ್ಗಳು ಬಂದೋಗಿದೆ. ಹಾಗಾಗಿ ಗವಿಯು ಮುಚ್ಚೋಗಿದೆ ಈಗಿದು. ಆದರೆ ಬಂಡೆ ಮಠದಲ್ಲಿ ಗವಿಯಲ್ಲಿ ಎಲ್ಲಿ ಹೋಗಿ ತಪಸ್ ಮಾಡ್ತಾ ಇದ್ದು ಸ್ವಾಮಿಗಳು ಅನ್ನೋದು ಇಲ್ಲಿ ಅಂತ ಗೊತ್ತಾಗುತ್ತೆ. ನೀವು ಬಂಡೆ ಮಠಕ್ಕೆ ಬಂದಾಗ ಈ ಗವಿ ನೋಡ್ಬೇಕು, ನೀವು ಸ್ವಾಮಿಗಳ ದರ್ಶನ ಮಾಡ್ಬೇಕು. ನೀವು ಬಂಡೆ ಮಹಾಸ್ವಾಮಿಗಳನ್ನು ದರ್ಶನ ಮಾಡಿ ನಿಮ್ಮ ಏಳೇಳು ಜನ್ಮದ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಳಿ. ನಡೀರಿ ಹೋಗೋಣ, ನಡೀರಿ. ನಮಸ್ಕಾರ ಸ್ನೇಹಿತರ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನು ಕೆಂಗೇರಿಯ ಮತ್ತೊಂದು ಐತಿಹಾಸಿಕ ತಾಣ bandemuttಕ್ಕೆ ಕರ್ಕೊಂಬಂದಿದ್ದೀನಿ. bandemutt ಎಷ್ಟು ಇಂಪಾರ್ಟೆಂಟು ಅಂತ ನಾನು ನಿಮ್ಗೆ ಒಳಗಡೆ ಹೇಳ್ತೀನಿ. bandemutt ನೀವು ಕೆಂಗೇರಿಯಲ್ಲಿ ಬೆಂಗಳೂರಿನಲ್ಲಿ ನೋಡಲೇಬೇಕಾದಂಥ ಮತ್ತೊಂದು ಐತಿಹಾಸಿಕ ತಾಣ. ಮತ್ತೆ ಯಾಕೆ ತಡ, ಬನ್ನಿ ನನ್ನ ಜೊತೆ bandemuttಕ್ಕೆ ಹೋಗೋಣ.
ಸ್ನೇಹಿತರೆ, ಈ ಪರಮ ಪವಿತ್ರ ನೆಲವನ್ನು ಶ್ರೀ ಕ್ಷೇತ್ರ ಏಕದಳ ಬಿಲ್ವ bandemutt ಅಂತ ಕರೀತಾರೆ. ಯಾಕೆ ಆ ರೀತಿ ಹೇಳ್ತಾರೆ? ಸ್ವಾಮೀಜಿಯವ್ರನ್ನ ಕೇಳೋಣ ಬನ್ನಿ.
ಇದು ಬಂದು ಏಕದಳ ಬಿಲ್ವ ವೃಕ್ಷ ಅಂತ ಇದಕ್ಕೆ ಈ ಮಠಕ್ಕೆ ಬಂದಿರೋದು, ಈ ಮರದ ಹೆಸರನ್ನೇ ಬಂದಿರೋದು. ಇದು ಭಾಳ ಶ್ರೇಷ್ಠವಾದಂಥ, ಶಿವನಿಗೆ ಭಾಳ ಪ್ರಿಯವಾದಂಥದ್ದು. ಈ ದಳ ಒಂದೇ ಆದ್ರೂ ಮೂರು ಮುಖ ಇದೆ ಇದರೊಳಗೆ. ನೋಡಿ, ಇಲ್ಲಿ ಅಂತ ತೋರಿಸ್ತೀನಿ, ಇಲ್ಲಿ ಭಾಳ ಚೆನ್ನಾಗಿ ಕಾಣ್ತದೆ ನೋಡಿ. ಇದು ದಳ ಒಂದೇ ಆದರೆ ಮುಖ ಮೂರಿದೆ, 1 2 3. ಈ ಹೆಸರೇ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಈ ಮಠಕ್ಕೆ. ದೊಡ್ಡ ದೊಡ್ಡ ಮರಗಳಿದ್ದೋ ಕಾಲಾನಂತರ ಅವು ನಶಿಸಿ ಹೋದ್ಮೇಲೆ ಈಗ ನಮ್ಮ ಕಾಲದಲ್ಲಿ ಈಗ ಒಂದು 5 ವರ್ಷದಿಂದ ಎಲ್ಲೋ ನೇಪಾಳದ ಕಡೆ ಹುಡುಕಿ ತಂದು ಹಾಕಿದ್ದೀವಿ. ಇಂಥ ಒಂದು 3 ಸಸಿ ಮರ ಮಾಡ್ತಾಯಿದ್ದೀವಿ.
ಕಲ್ಯಾಣದ ಕ್ರಾಂತಿಯಾದಾಗ, I repeat, 12ನೇ ಶತಮಾನದಲ್ಲಿ ಕಲ್ಯಾಣದ ಕ್ರಾಂತಿಯಾದಾಗ ಬಂದಂಥ ಅತ್ಯಂತ ಸತ್ಪುರುಷನಾದಂಥ ಸಂತ, ಶಕ್ತಿವಂತನಾದಂಥ ಸಂತ ಚನ್ನಬಸವಣ್ಣನವರು, ಅವರನ್ನೇ ನಾವು ಬಂಡೆ ಸ್ವಾಮಿಗಳು ಅಂತ ಕರೆಯೋದು. ಅತ್ಯಂತ ಶಕ್ತಿಯುತವಾದಂಥ ಕ್ಷೇತ್ರ, ನೀವು ನಂಬಲಿಕ್ಕಿಲ್ಲ, ಇದು ಭಾಳ ಪವಾಡಗಳಿರುವಂಥ ಭಾಳ ಶಕ್ತಿಯುತವಾದಂಥ ಕ್ಷೇತ್ರ. ನೀವು ಬಂದು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಇಲ್ಲಿ, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಇಲ್ಲಿ. ಬಹಳ ಪುರಾತನವಾದಂಥ 800 ವರ್ಷಗಳಷ್ಟು ಹಳೆಯದಾದಂಥ ಚನ್ನಬಸವಣ್ಣನವರು ಬಂದು ಐಕ್ಯರಾಗಿ ಬಂಡೆ ಸ್ವಾಮಿಗಳು ಅಂತಲೇ ಖ್ಯಾತಿಯಾಗಿ ಸುತ್ತಮುತ್ತಲ kengeri ಗ್ರಾಮಸ್ಥರನ್ನು ಉದ್ಧರಿಸಿದಂಥ ಕ್ಷೇತ್ರ bandemutt. ಬಹಳ ಅದ್ಧೂರಿಯಾದಂಥ, ಬಹಳ ಅದ್ಭುತವಾದಂಥ, ಬಹಳ ಪ್ರಶಾಂತವಾದಂಥ, ಬಹಳ ಪಾಸಿಟಿವಿಟಿ ಇರುವಂಥ, ತಣ್ಣಗೆ ತನ್ನ ಮಹಿಮೆಯನ್ನು ಎಲ್ಲೆಡೆ ಪಸರಿಸ್ತಾ ಇರತಕ್ಕಂಥ ಬಂಡೆ ಸ್ವಾಮಿಗಳು ವಿರಾಜಮಾನವಾಗಿರ್ತಕ್ಕಂಥ ಕ್ಷೇತ್ರ ಈ bandemutt. ಇನ್ನಷ್ಟು ಮತ್ತಷ್ಟು ಬಂಡೆ ಸ್ವಾಮಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಕಲ್ಯಾಣ ಕ್ರಾಂತಿಯಾಗಿ ಚೆದುರಿ ಹೋದ 1,96,000 ಶರಣರಲ್ಲಿ ಚನ್ನಬಸವಣ್ಣವರು ಬಂದರು. ಇಲ್ಲೇ ಯಾಕೆ ನೆಲೆ ನಿಂತರು? ಯಾಕೆಂದರೆ kengeri 8 ಶತಮಾನಗಳಷ್ಟು ಹಿಂದೆ ಸಮೃದ್ಧವಾದಂಥ ಪ್ರದೇಶ ಆಗಿತ್ತು. ಅತ್ಯಂತ ಮನೋಹರಳಾದಂಥ ವೃಷಭಾವತಿ ನದಿ ಇಲ್ಲಿ ಹರಿತಾ ಇತ್ತು. ಇಲ್ಲಿ ಈಗ ನಾನು ನಿಂತಿರತಕ್ಕಂಥ ಕಲ್ಯಾಣಿಯಲ್ಲಿ ಒಂದು ಸುಮನೋಹರವಾದಂಥ ಒಂದು ತೊರೆ, ಒಂದು ದೊಣೆ ಇತ್ತು. ಇಲ್ಲಿ ಒಂದು ದೊಣೆ, ಆ ದೊಣೆ ತುಂಬ ಬಹಳ ಸೊಗಸಾದಂಥ, ಬಹಳ ಸಿಹಿಯಾದಂಥ ಒಂದು ನೀರಿತ್ತು. ಒಂದು 50 ಅಡಿ ಆಳದಷ್ಟು ನೀರಿತ್ತು ಇಲ್ಲಿ. ಹಾಗಾಗಿ ಚನ್ನಬಸವಣ್ಣ ಸ್ವಾಮಿಗಳು ಇಲ್ಲಿ ನೆಲೆ ನಿಂತು ತಮ್ಮ ಪವಾಡಗಳಿಂದ ಸುತ್ತಮುತ್ತಲ ಕೆಂಗೇರಿಯ ಗ್ರಾಮಸ್ಥರನ್ನು ಪೊರೆದರು.
ಈಗಿನ ಸ್ವಾಮಿಗಳು ಇದಕ್ಕೊಂದು ಭಾಳ ಬ್ಯೂಟಿಫುಲ್ ಆದಂಥ ಒಂದು ಲೊಕೇಶನ್ ಕ್ರಿಯೇಟ್ ಮಾಡಿದ್ದಾರೆ. ನೀವು ಬೆಂಗಳೂರಲ್ಲಿದ್ದು ನೀವು bandemutt ಇನ್ನೂ ನೋಡಿಲ್ಲ ಅಂತಂದರೆ you are missing something. ನೀವು ಬಂದು bandemuttವನ್ನು ನೋಡಿ ಅದರ ಪ್ರಶಾಂತತೆಯನ್ನು, ಈ ಕಲ್ಯಾಣಿಯನ್ನು, ಇಲ್ಲಿ ಗಿಳಿಗಳ ಒಂದು ಇಂಪಾದ ನಾದವನ್ನು ನೀವು ಅನುಭವಿಸ್ಬೇಕು. ಮಿಸ್ ಮಾಡ್ತಾ ಇದ್ದೀರಾ, ಇದನ್ನು ಬಂದು ನೀವು ಬೇಗ ನೋಡಿ. ಮುಂದೊಂದು ಹೇಳೋಕೆ ಇನ್ನೂ ತುಂಬ ಇದೆ, ಬನ್ನಿ. ಸ್ನೇಹಿತರೆ, ಈಗ bandemuttದಲ್ಲಿರತಕ್ಕಂಥ ಐತಿಹಾಸಿಕ ಗವಿಯನ್ನು ತೋರಿಸುವಂಥ ಸಮಯ. ಅದಕ್ಕೆ ಮುಂಚೆ ಮೂರನೇ ಕೃಷ್ಣರಾಜ ಒಡೆಯರು ಈ ಮಠದ ಭಕ್ತರಾಗಿದ್ದರು. ಮೂರನೇ ಕೃಷ್ಣರಾಜ ಒಡೆಯರಿಗೆ ಬೆನ್ನು ಪಣಿ ರೋಗ ಬಂದ್ಬಿಡ್ತು. ಅದು ಎಲ್ಲೂ ವಾಸಿಯಾಗದೆ ಈ bandemuttದ ಮಹಿಮೆಯನ್ನು, ಬಂಡೇಸ್ವಾಮಿಗಳ ಮಹಿಮೆಯನ್ನು ಅರಿತುಕೊಂಡಂಥ ಮೂರನೇ ಕೃಷ್ಣರಾಜ ಒಡೆಯರು ಮೈಸೂರಿನಿಂದ kengeriಗೆ ಬಂದು ಬಂಡೇಸ್ವಾಮಿಗಳ ಸೇವೆಯನ್ನು ಮಾಡಿ ಈ ಬೆನ್ನು ಪಣಿ ರೋಗವನ್ನು ವಾಸಿ ಮಾಡಿಕೊಂಡು ಇಲ್ಲಿಗೆ ಅನೇಕ ಅನೇಕ ದಾನ ಧರ್ಮಗಳನ್ನು ಮಾಡಿ ಒಂದು ಶಾಸನ ಹಾಕಿಸ್ಕೊಟ್ಟಿದ್ದಾರೆ. ಮೂರನೇ ಕೃಷ್ಣರಾಜ ಒಡೆಯರು ಅತ್ಯಂತ ದೊಡ್ಡ ಶಿವಭಕ್ತರು, ಅತ್ಯಂತ ದೊಡ್ಡ ಸಾಧು ಸತ್ಪುರುಷರ ಭಕ್ತರು, ಬಂಡೇಸ್ವಾಮಿಗಳ ಮಹಾಭಕ್ತರಲ್ಲೊಬ್ಬರು ಮೂರನೇ ಕೃಷ್ಣರಾಜ ಒಡೆಯರು. ಅವರು ತಮ್ಮ ರೋಗವನ್ನು ವಾಸಿ ಮಾಡಿಕೊಂಡು ಒಂದು ಶಾಸನವನ್ನು ಹಾಕ್ಸಿದ್ದಾರೆ. ಬನ್ನಿ, ಇವತ್ತು ನಾನು ಅದು ಶಾಸನವನ್ನು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದಿರ್ತಕ್ಕಂಥ ಸ್ನೇಹಿತರೆ, ಇದು ಮೂರನೇ ಕೃಷ್ಣರಾಜ ಒಡೆಯರು ಹಾಕಿರ್ತಕ್ಕಂಥ ಶಾಸನ. ಶ್ರೀ ವಿಜಯಾಭಿದ್ಯ ಶಾಲಿವಾಹನ ಶಕವರ್ಷಗಳ 1770 ಪ್ಲಸ್ 80 ಇಸ್ವಿ ನೀವು ಸೇರಿಸ್ಕೊಳ್ಳಿ. ಅಲ್ಲಿಗೆ ಹೆಚ್ಚು ಕಡಿಮೆ 1830, 1850, 1840-50ಲಿ ಸಂದ ವರ್ತಮಾನ ಧನಾಗಾರ ನಾಮ ಸಂವತ್ಸರದ ಮಾಸ ಶುದ್ಧ ಬಹಳ ಸ್ಥಿರವಾರದಲ್ಲಿ bandemuttದ ಏಕದಳ ಬಿಲ್ವಪತ್ರ ಸಾನ್ನಿಧ್ಯಗಳು ಶ್ರೀ ವೃಷಭೇಂದ್ರ ಸ್ವಾಮಿಗಳವರಿಗೆ ಭೂಮಂಡಲಾಧೀಶ್ವರ ವಿರದಾಂಕಿತರಾದ ಮೈಸೂರು ಸಂಸ್ಥಾನದ ಕೃಷ್ಣರಾಜ ಒಡೆಯರವರು ಮಾಡಿಸಿ ಒಪ್ಪಿಸಿದ ಮಠದ ಸಮರ್ಥನೆ.
ಮೂರನೇ ಕೃಷ್ಣರಾಜ ಒಡೆಯರ್ ಹಾಕಿಸಿಕೊಟ್ಟಂಥ ಶಾಸನ ಇದು. ಅವರು ಬೆಣ್ಣುಪಣಿ ರೋಗವನ್ನು ವಾಸಿ ಮಾಡಿಸ್ಕೊಟ್ಟಿದ್ದಕ್ಕೆ ಇಲ್ಲಿಗೆ ತಮ್ಮ ಶಕ್ತ್ಯಾನುಸಾರ ದಾನ ಧರ್ಮಗಳನ್ನು ಮಾಡಿ ಅವರು ಅದಕ್ಕೊಂದು ಶಾಸನ ಹಾಕಿಸ್ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ರಿ.
ಈ ಮಠ 12ನೇ ಶತಮಾನದಲ್ಲಿ ಈ ಮಠ ಸ್ಥಾಪನೆ ಆಗಿರೋದು. ಹೇಗೆ ಅಂತಂದರೆ, ಬಸವಣ್ಣವ್ರ ಕಾಲದಲ್ಲಿ ಕಲ್ಯಾಣಪಟ್ಟಣ, ಅಲ್ಲಿ ಅನುಭವ ಮಂಟಪ, ಲಕ್ಷದ ಮೇಲೆ 96,000 ಗಣಗಳಿದ್ರಲ್ಲಿ ಎಲ್ಲ ಜಾತಿ ಮತಗಳಿಂದ ಅಲ್ಲಿ ಬಂದು ಒಂದು ವಿಶ್ವ ಮತವನ್ನು ಸ್ಥಾಪನೆ ಮಾಡಬೇಕು ಅಂತ ಬಸವಣ್ಣವರ ಒಂದು ಚಿಂತನೆ ಇತ್ತು. ಜಾತಿರಹಿತವಾಗಿರ್ತಕ್ಕಂಥ ಒಂದು ಶಿವಲಿಂಗವನ್ನು, ಇಷ್ಟಲಿಂಗವನ್ನು ಧಾರಣೆ ಮಾಡಿಕೊಂಡು ಎಲ್ಲರೂ ಒಂದೇ ದೃಷ್ಟಿಯಿಂದ ಒಂದೇ ಮತವಾಗಿ ನಾವು ಈ ಬೆಳಿಬೇಕು ಮಾನವ ಜನ್ಮ ಅಂತ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಬಸವಣ್ಣವರು ಒಂದು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿನೂ ಕೂಡ ಆಗಿ ಈ ಧರ್ಮವನ್ನು ಕೂಡ ಕಟ್ತಾ ಇದ್ದರು. ಆ ಕಾಲದಲ್ಲಿ, ಅವ್ರ ಕಾಲದಲ್ಲಿ ಭೂಮಿಯೊಳಗೆ ಮುಚ್ಚೋಗಿರ್ತಕ್ಕಂಥ ಅನೇಕ ದ್ರವ್ಯ ಸಂಪತ್ತು ಇವನ್ನೆಲ್ಲ ಶಿಲಾಶಾಸನದಲ್ಲಿದ್ದಿದ್ದನ್ನು ಓದಿ ಬಿಜ್ಜಲ ರಾಜನಿಗೆ ಹುಡುಕಿ ಕೊಟ್ಟು ದೇಶಕ್ಕೆ ಕಲ್ಯಾಣ ಆಗೋ ರೀತಿಯಲ್ಲಿ, ದೇಶಕ್ಕೆ ಅಭಿವೃದ್ಧಿ ಆಗೋ ರೀತಿಯಲ್ಲಿ ದೇಶ ಬೆಳೆಯೋದಕ್ಕೆ ಅವರು ಸಹಾಯಕರಾಗಿದ್ದರು ಮಂತ್ರಿಯಾಗಿದ್ದಾಗ. ಇದನ್ನೆಲ್ಲ ಸಹಿಸದೇ ಇರ್ತಕ್ಕಂಥ ಜನ ಬೇರೆ ರೀತಿಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ವಿರುದ್ಧವಾಗಿ ಬಿಜ್ಜಲ ರಾಜನಿಗೆ ವಿಚಾರ ತಿಳಿಸಿ, ಈ ಬಸವಣ್ಣವರು ನಿಮ್ಮ ಮೇಲೆ ಬಸವಣ್ಣವ್ರ ಮೇಲೆ ರಾಜನನ್ನು ಎತ್ಕಟ್ಟೋದು, ರಾಜನ ಮೇಲೆ ಬಸವಣ್ಣವ್ರನ್ನ ಎತ್ಕಟ್ಟೋದು, ಈ ಥರ ಪ್ರವೃತ್ತಿ ಮಾಡಿ ಅಲ್ಲಿ ದ್ವೇಷಾಸೂಯೆಗಳನ್ನ ತಂದು ಬಿಜ್ಜಳ ರಾಜನನ್ನೇ ಕೊಲೆ ಮಾಡಿ ಬಸವಣ್ಣವರೇ ಕೊಲೆ ಮಾಡಿಸಿರು, ಶರಣರೇ ಸೇರಿ ಕೊಲೆ ಮಾಡವ್ರೆ ಅಂತ ಅನ್ನೋ ಅಭಿಪ್ರಾಯ ಬರಂಗೆ ಮಾಡಿ ಅವನ ತಮ್ಮನ್ನು ಅಧಿಕಾರಕ್ಕೆ ತಂದು ಆ ತಮ್ಮನಿಂದ ಶರಣರಿಗೆ ತುಂಬ ತೊಂದರೆ ಆಯ್ತಂತೆ. ಆ ತೊಂದರೆಯನ್ನು ಅನುಭವಿಸಲಾರ್ದೆ ಎಲ್ಲವನ್ನು ತ್ಯಾಗ ಮಾಡಿರ್ತಕ್ಕಂಥ ಶರಣರು ಕತ್ತಿ ಗುರಾಣಿಗಳನ್ನ ಹಿಡಿದು ಅವರು ಕೂಡ ಅಲ್ಲಿ ನಿನ್ನ ಪಟ್ಟಣನೇ ಬೇಡ, ನಾವು ಹೊರಗೋಗಿ ಎಲ್ಲಾದರೂ ಬದುಕಂತೀವಿ ಅಂತ ಹೇಳಿ ಆ ಹೊರಗಡೆ ಬಂದ್ಬಿಟ್ರಂತೆ. ಲಕ್ಷದ ಮೇಲೆ 96,000 ಜನ ಗಣಗಳೆಲ್ಲ ಆ ಪಟ್ಟಣ ಬಿಟ್ಟು ಹೊರಗಡೆ ಬಂದ್ರಂತೆ. ಬಂದವರು ಒಬ್ಬೊಬ್ಬರು ಒಂದೊಂದು ಗುಂಪು ಗುಂಪಾಗಿ ಒಂದೊಂದು ಭಾಗದಲ್ಲಿ ಹೋದರು ದಿಕ್ಕಿಗೆ. ಆ ಹಂಗೆ ಬಂದಂಥ ಈ ದಕ್ಷಿಣ ಭಾಗಕ್ಕೆ ಬಂದಂಥ ಶರಣರ ಪೈಕಿಲಿ ಚನ್ನವೀರ ಸ್ವಾಮಿಗಳು ಅಂತ ಈ ಮಠ, ಈ ಇವರ ಸ್ವಾಮಿಗಳ ಹೆಸರು. ಇವರು ಇಲ್ಲಿನ ಪರಿಸರ, ನೈಸರ್ಗಿಕ ಗುಣಗಳು, ಲಕ್ಷಣಗಳು ಇವನ್ನೆಲ್ಲ ನೋಡಿ ಅವ್ರಿಗೆ ಇಷ್ಟ ಆಗಿ ಇಲ್ಲಿ ನೆಲೆಗೊಂಡ್ರಂತೆ. ಆ ನೆಲೆಗೊಂಡ ನಂತರ ಈ ಮಠ ಸ್ಥಾಪನೆ ಆಗಿದೆ ಇಲ್ಲಿ. ಇವರು ಬೇಡುವಾತ ಜಂಗಮನಲ್ಲ, ಬೇಡಿಸಿಗೊಂಬಾತ ಭಕ್ತನಲ್ಲ ಅನ್ನೋ ರೀತಿಯಲ್ಲಿ ಯಾರನ್ನೂ ಏನನ್ನು ಬೇಡದೆ ಎಲ್ಲ ಕಾಯಕ ಪ್ರವೃತ್ತಿಯಿಂದ ಇವರು ತನ್ನ ಕೆಲಸವನ್ನು ತಾವೇ ಮಾಡಿಕೊಂಡು, ತಮ್ಮ ಆಹಾರವನ್ನು ತಾವೇ ಬೆಳ್ಕೊಂಡು ಇವರು ಜೀವನ ಮಾಡ್ತಾ ತಪಸ್ಸು ಮಾಡ್ತಾ ಜನಗಳಿಗೆ ಆಯುರ್ವೇದಿಕ್ ಉಪಚಾರ ಮಾಡೋದು, ಇವ್ರು ಬೆಳೆದಿದ್ದು ಇವ್ರಿಗಾಗಿ ಉಳಿದಿದ್ದನ್ನು ಜನಗಳಿಗೆ ಅದನ್ನು ಪ್ರಸಾದ ನೀಡೋದು, ಜ್ಞಾನ ನೀಡೋದು, ವಿದ್ಯೆ ನೀಡೋದು, ಇದನ್ನು ಮಾಡಿಕೊಂಡು ಈ ಮಠ ಪರಂಪರೆ ಬೆಳ್ಕೊಂಡು ಬಂತು. ಈಗ 12ನೇ ಶತಮಾನದಿಂದ ಈ ಕಾಲದವರೆಗೂ ಸುಮಾರು 14 ಜನ ಸ್ವಾಮಿಗಳು ಇಲ್ಲಿ ಆಗಿ ಹೋಗಿದ್ದಾರೆ. ಈಗ ಇಲ್ಲಿ 10 ಗದ್ಗೆಗಳಿದ್ದಾವೆ. ನಾನು 11ನೇ ಗದ್ಗೆ ಸ್ವಾಮಿಗಳು ಈಗ ಹೊರಗಡೆ ಆಗಿರೋ ಒಂದು 3-4 ಗದ್ಗೆಗಳು ಹೊರಗಡೆ ಆಗಿದ್ದಾವೆ. ಅಂದರೆ ಸಂಚಾರಕ್ಕೆ ಹೋದಾಗ ಅಲ್ಲೇ ಅವರು ಶಿವ ಐಕ್ಯವಾಗಿದ್ದಾರೆ. ಅದರಿಂದ ಅವೆಲ್ಲ ಇಲ್ಲಿಲ್ಲ. ಜೊತೆಗೆ ಇಲ್ಲಿನ ಎಲ್ಲ ಪರಂಪರೆಯವರು ಆಯುರ್ವೇದಿಕ್ ಔಷಧೋಪಚಾರ ಮಾಡ್ಕೊಂಡು ಬಂದು ಈ ಜ್ಞಾನ ಪ್ರಸಾರವನ್ನು ಮಾಡ್ತಾ ತಪಸ್ಸಿನ ಶಕ್ತಿ ಮಹಿಮೆಯಿಂದ ಈ ಮಠವನ್ನು ನಡ್ಸ್ಕೊಂಡು ಬರ್ತಾ ಇರೋ ಕಾಲದಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಈಗ 350-400 ವರ್ಷಗಳ ಹಿಂದೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಮೈಸೂರು ಮಹಾರಾಜರು, ಅವ್ರಿಗೂ ಬೆನ್ಪಣಿ ಗಾಯ ಆಗಿತ್ತು. ಅವರು ಎಲ್ಲಿ ಬೇರೆ ಬೇರೆ ಕಡೆ ಔಷಧೋಪಚಾರ ಮಾಡಿಸ್ಕೊಂಡಿದ್ರು. ಅದು ವಾಸಿ ಆಗದೇ ಇದ್ದಾಗ ಈ ಸ್ವಾಮಿಗಳ ಹತ್ರಕ್ಕೆ ಬಂದ್ರಂತೆ. ಇವರು ಅದನ್ನು ಔಷಧಿ ಹಾಕಿ ವಾಸಿ ಮಾಡಿದ್ರಂತೆ. ಆ ವಾಸಿಯೆಲ್ಲ ಆದಮೇಲೆ ಅವರು ಸಂತೋಷಪಟ್ಟು ನಾನು ನಿಮಗೇನು ಕಾಣಿಕೆ ಕೊಡಲಿ ಅಂತ ಕೇಳಿದ್ರಂತೆ. ಆ ಕಾಣಿಕೆ ನನಗೇನು ಬೇಡಪ್ಪ, ನಿನಗೆಲ್ಲ ಇಷ್ಟು ಸಕಲ ಐಶ್ವರ್ಯ ಕೊಟ್ಟು ರಾಜನನ್ನಾಗಿ ಒಂದು ಗುರುತಿಸಿರ್ಬೋದು, ಆ ಶಿವನ ಅನುಗ್ರಹ, ಅವನು ಶಿವನಿಂದ ನಿಮಗೆ ಇದಾಗಿದೆ. ನಾನು ಎರಡೊತ್ತು ಆ ಶಿವನ ಜೊತೆಯಲ್ಲೇ ಅನುಸಂಧಾನದಲ್ಲಿದ್ದೀನಿ, ಅದರಿಂದ ನನಗೆ ನಿನ್ನ ನಾನಾಗಲಿ ನಿನ್ನ ಕಾಣಿಕೆ ಆಗಲಿ ನಮಗೇನು ಬೇಡ ಅಂತ ಈ ಸ್ವಾಮಿಗಳು ಅದನ್ನು ತಿರಸ್ಕರಿಸಿದಂತೆ. ಆ ಕಾಲದಲ್ಲಿ ಕಂಬಳಿ ಸ್ವಾಮಿಗಳು ಅಂತ ಈ ಮಠದಲ್ಲಿದ್ದರಂತೆ. ಆ ಗಾಯವಾಸಿ ಮಾಡಿದ ಸ್ವಾಮಿಗಳು ಕಂಬಳಿ ಸ್ವಾಮಿಗಳು ಅಂತ. ಈ ಇಂಥ ಸತ್ಪುರುಷರು ತ್ಯಾಗಿಗಳು ನಮ್ಮ ರಾಜ್ಯದಲ್ಲಿ ಅವರೆಲ್ಲ ಅಂತ ಸಂತೋಷಪಟ್ಟು ಈ ಭಾಗದಲ್ಲಿ ಸುತ್ತಾಡುವಾಗ ಈ ಸ್ವಾಮಿಗಳನ್ನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರಂತೆ ರಾಜಮನೆ ತಂದವರು. ಅದಕ್ಕೆ ಕೂಡ ಒಳ್ಳೆ ಜಾಗ ಇಲ್ಲ, ನೀವು ಮರದಡೆ ಇರ್ತೀರಿ, ಒಂದು ಮಂಟಪದಡೆ ಇರ್ತೀರಿ ಅಂತಂದು ಅವರು ಒಂದು ಶಿಲಾ ಮಂಟಪವನ್ನು ಕಟ್ಟಿ ಸುಮಾರು ಒಂದು 30-30 ಒಂದು ಶಿಲಾ ಮಂಟಪವನ್ನು ಕಟ್ಟಿ 30 ಅಡಿ 30 ಅಡಿ ಒಂದು ಶಿಲಾ ಮಂಟಪವನ್ನು ಕಟ್ಟಿ ಅಲ್ಲಿ ಒಂದು ಗರ್ಭಗುಡಿ ಮಾಡಿ ಅಲ್ಲಿ ಏಕದಳ ಬಿಲ್ಪತ್ರೆ ಮರ ಇತ್ತಂತೆ.
ಆ ಬಿಲ್ಪತ್ರೆ ಮರಕ್ಕೇ ಒಂದು ಗರ್ಭಗುಡಿ ಥರ ಮಾಡಿ ಒಂದು ರೆಕ್ಕೆಗಳು ಮೇಲೋಗಿ ಬಿಟ್ಬಿಟ್ಟು ಅಲ್ಲಿವರೆಗೂ ಒಂದು ಅಂಕಣ ಮಾಡಿದ್ರಂತೆ. ಒಳಗಡೆ ಸ್ನಾನ ಮಾಡಿದ ನೀರು ಅದಕ್ಕೆ ನೀರು ಹೋಗ್ತಾಯಿತ್ತು. ಪೂಜೆ ಮಾಡೋದು ಹೂವು ಪತ್ರೆ ಎಲ್ಲ ಅಲ್ಲಿ ಹಾಕ್ತಾಯಿದ್ರು. ಕಾರಣಾಂತರದಿಂದ ಗಾಳಿ, ಬೆಳಕು, ನೀರು ಈ ಮೂರಲ್ಲಿ ಏನು ವ್ಯತ್ಯಾಸ ಆಯಿತು, ಕಾಲಾನಂತರ ಆ ಮರ ಹೊರಟೋಯ್ತು. ಆ ಕಟ್ಟಡ ಇನ್ನೂ ಇದೆ. ಆ ಕಟ್ಟಡಕ್ಕೆ ಒಂದು ಶಿಲಾ ಶಾಸನ ಹಾಕಿದ್ದಾರೆ. ಮೈಸೂರು ಗೆಜೆಟಿಯರ್ನಲ್ಲಿ ಕೂಡ ಒಂದು ಶಿಲಾ ಗೆಜೆಟಿಯರ್ ಇದೆ ಶಿಲಾಶಾಸನದ್ದು. ಹಾಗೆ ಪರಂಪರೆ ಬೆಳ್ಕೊಂಡು ಬಂದಿದೆ.